ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಇಳಕಲ್ ನಗರದ ಶ್ರೀ ವಿಜಯ ಮಾಂತೇಶ ದಾಸೋಹ ಭವನದಲ್ಲಿ ವಿ.ವಿ.ಕೆ ಫೌಂಡೇಶನ್ ಅಧ್ಯಕ್ಷರಾದ ವೀಣಾ ವಿಜಯಾನಂದ ಕಾಶಪ್ಪನವರ ಅವರ ವತಿಯಿಂದ ನಾರಿ ಶಕ್ತಿ ಸಮಾವೇಶ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಮೋನಿಪ್ರ ಗುರುಮಾಂತಹ ಸ್ವಾಮೀಜಿಗಳು, ಶಿರೂರ ಮಠದ ಗುರು ಬಸವಲಿಂಗ ಸ್ವಾಮೀಜಿಗಳು ವಹಿಸಿಕೊಂಡಿದ್ದರು. ಇದೇ ವೇಳೆ ಇಂದುಮತಿ ಸಾಲಿಮಠ ಹಾಗೂ ಭವ್ಯ ನರಸಿಂಹ ಮೂರ್ತಿ ಮಹಿಳೆಯರ ಕುರಿತು ಉಪನ್ಯಾಸ ನೀಡಿದ್ರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನು ಗುರುತಿಸಿ ಸನ್ಮಾನಿಸಲಾಯಿತು.
ಸರ್ ಮತ್ತೆ ನಿಮಗೆಲ್ಲರಿಗೂ ಧನ್ಯವಾದಗಳು.
ದೇಶವನ್ನು ಆಳಬಲ್ಲದು ಅಂತೇಳಿ ಇವತ್ತು ನಾವು ಸ್ಲೋಗನ್ ಅನ್ನ ಕೊಟ್ಟ ಆತ್ಮಸ್ಥೈರ್ಯ, ಆತ್ಮವಿಶ್ವಾಸ, ನಂಬಿಕೆ, ಸಾಧನೆ ಹಾದಿಯಲ್ಲಿ ನಾವು ನೀವೆಲ್ಲರೂ ನಡೆಯೋಣ. ಕೇವಲ ಒಂದು
ನಿಮ್ಮೆಲ್ಲರ ಆಶೀರ್ವಾದ ವೀಣಾ ಮೇಡಮ್ ಇರಲಿ, ಸಪೋರ್ಟ್ ಮಾಡಿ. ಈ ಒಂದು ನಾರಿ ಶಕ್ತಿ ಅಂತ ಏನಿವತ್ತು ಸಮಾವೇಶ ಮಾಡಿದ್ದಾರೆ, ಈ ನಾರಿ ಶಕ್ತಿ ದೇಶದ ಸಂಸತ್ತಿನಲ್ಲಿ ಬಾಗಲಕೋಟೆ ಹೆಣ್ಣು ಮಕ್ಕಳ ಧ್ವನಿ ಕೇಳಿಸ್ಬೇಕು. ವೀಣಾ ಕಾಶಪ್ಪನವರಿಗೆ.
ಉದ್ಧಾರಕ ವಿಜಯ ಮಾಂತೇಶ, ಮನ ತುಂಬಿ ಹಾಡುವೆ ನಿನ್ನ ಜಯಗೀತೆ, ನಿನ್ನ ಜಯ ಯೋಗಿ ಜೋಳಿಗೆ ತಂದ ಮುತ್ತು ಮಾಣಿಕವ.
ಮತ್ತು ಮಕ್ಕಳು ಮನ್ಯಾಗ ಹೆಂಗಿರ್ಬೇಕು ತಾಯಿ ಆ ಮಕ್ಕಳು ಕರ್ಕೊಂಡು ಹೋಗೋದು ಅವ್ರ ಜೊತೆಗೆ, ಮತ್ತು ಮಕ್ಕಳಿಗೆಲ್ಲ ಉಣಿಸುವಂತ ತಿನ್ನಿಸುವಂತ ಹೋಗೋದು. ಆ ನಂತರ ಅವ್ರು ಮಾತ್ರ ಊಟನ ಮಾಡ್ತಿದ್ದಿಲ್ಲ. ಎಷ್ಟೋ ಸಲ ಅವ್ರಿಗೆ ಊಟ ಊಟ ಮಾಡ್ಲಾರ್ದಂಥ ಕಾರ್ಯಕ್ರಮ ಜನ ಬರೋದು, ಅವ್ರಿಗೆಲ್ಲ ಮೊದಲು ಕೇಳೋದು ಮಾಡೋದಕ್ಕೆ ಅಸಿಡಿಟಿ ಆಗಿ ಅಡ್ಮಿಟ್ ಆಗಿದ್ರು ಊಟ ಇಲ್ಲಕ್ಕೆ. ಅಷ್ಟು ಕಷ್ಟವನ್ನು ಪಟ್ಟಾರ. ಆ ಕಷ್ಟ ಯಾಕೆ ಪಟ್ಟಾರ ಅಂದ್ರೆ ಅವರು ಎಲ್ಲ ಹಳ್ಳಿಗಳಿಗೆ ಹೋಗಿ ಅವ್ರು ಏನ್ ಮಾಡ್ಯಾರ ಅಂತಂದ್ರೆ ಎಲ್ಲ ಜನರಿಗೆ ಯಾವ ಮನ್ಯಾಗ ಲ್ಯಾಟ್ರಿನ್ ರೂಮ್ ಇಲ್ಲ, ಆ ಎಲ್ಲ ಮನೆಗಳ ಲ್ಯಾಟ್ರಿನ್ ರೂಮ್ ಮಾಡಿಸಿದ್ರು. ಆ ಎಲ್ಲ ಹಳ್ಳಿ ಒಳಗೆ ಪ್ರತಿಯೊಂದು ಮನೆ ಮನೆಗೂ ಲ್ಯಾಟ್ರಿನ್ ರೂಮ್ ಮಾಡಿಸಿದ್ರು ಅವರು. ಈ ಲ್ಯಾಟ್ರಿನ್ ರೂಮ್ ಎಲ್ಲ ಆ ಫಂಡನ್ನು ಸರಿಯಾಗಿ ಉಪಯೋಗಿಸಿ ಸುಮಾರು ಲಕ್ಷಾಂತರವಾದಂತಹ ಲ್ಯಾಟ್ರಿನ್ ರೂಮ್ ಮಾಡಿಸಿದ್ರು ಅವರು. ಅದಕ್ಕೆ ಭಾರತ ಸರ್ಕಾರ ಕಣ್ ತೆಗಿತವ. ಭಾರತ ಸರ್ಕಾರ ಕಣ್ ತೆಗೆದು ಭಾರತ ದೇಶದಲ್ಲಿ ಏಳ್ನೂರ ನಲವತ್ತು ಜಿಲ್ಲೆಗಳವ, ಏಳ್ನೂರ ನಲವತ್ತು ಜಿಲ್ಲೆಗಳವ. ಆ ಎಲ್ಲ ಜಿಲ್ಲೆಗಳ ಸಮೀಕ್ಷೆ ಅಂದ್ರೆ ಯಾರೂ ಕೂಡ ಹೊರಗಡೆ ಹೋಗಬಾರ್ದು, ಮಹಿಳೆಯರು ಬಹಿರ್ದೇಶಕ್ಕೆ ಹೋಗಬಾರ್ದು, ಎಲ್ಲರಿಗೂ ಲ್ಯಾಟ್ರಿನ್ ಮಾಡ್ಬೇಕು ಅನ್ನೋದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಸ್ಕೀಮ್ ಅದು. ಅಂದ್ರೆ ಎಲ್ಲ ಹೆಣ್ಮಕ್ಳು ಬಹಿರ್ದೇಶಕ್ಕೆ ಹೊರಗಡೆ ಹೋಗಬಾರ್ದು. ಅದಕ್ಕಾಗಿ ಆ ಯೋಜನೆಯನ್ನು ಸಾಕಾರಗೊಳಿಸಿ ಅನುಷ್ಠಾನಕ್ಕೆ ತಂದಂಥವ್ರು ಯಾರು ಅಂತಂದ್ರೆ ಸಂಪೂರ್ಣವಾಗಿ ಏಳ್ನೂರ ನಲವತ್ತು ಜಿಲ್ಲೆಗಳಲ್ಲಿ ಬಾಗಲಕೋಟೆ ಜಿಲ್ಲೆ ಫಸ್ಟ್ ಬಂತು. ಅವಾಗ ವೀಣಾ ತಾಯಿ ವೀಣಾದೇವರನ್ನ ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿಗಳ ಕರೆಸಿಕೊಂಡು ಅಲ್ಲಿ ದೊಡ್ಡ ಸಮಾರಂಭ ಮಾಡಿ ಅವರಿಗೆ ಸನ್ಮಾನ ಮಾಡಿದ್ರು. ಇಷ್ಟೊಂದು ಕ್ರಿಯಾಶೀಲತೆ ಅವರಿಗೆ ಐತಿ. ಇಡೀ ಏಳ್ನೂರ ನಲವತ್ತು ಜಿಲ್ಲೆಗಳಲ್ಲಿ ಅವರು ಪ್ರಧಾನಮಂತ್ರಿ ತಾವಾಗಲೇ ಕರೆಸಿಕೊಂಡು ಅದಕ್ಕೆ ನಂಬರ್ ಒನ್ ಬಂದರು. ಕೆಲಸ ಮಾಡೋದು ಆರಾಮ್ ಕೂತಿರ್ಬಾರ್ದಾಗಿತ್ತು ಅವರೆಲ್ಲ ಮನೆಯಾಗ ಮಕ್ಕಳು ನೆವ ಹೇಳಿ ಬರುವುದಾಗಿತ್ತು. ಆದ್ರೆ ಮಕ್ಕಳು ಉಪವಾಸ, ತಾವು ಉಪವಾಸ ಇದ್ಕೊಂಡು ತಿರುಗಿ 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 ಅಡ್ಡಾಡಿ ಅವ್ರು ಕೆಲಸ ಮಾಡಿದ್ದಕ್ಕೆ ಇಡೀ ಬಾಗಲಕೋಟೆ ಜಿಲ್ಲೆ ಫಸ್ಟ್ ಬಂತವ, ಇಡೀ ದೇಶದಲ್ಲೇ ಜಿಲ್ಲಾ ಫಸ್ಟ್ ಬಂತು. ಅದಕ್ಕೆ ಯಾರು ಅಂತಂದ್ರೆ ಅವ ಮುಂಜಾನೆ ಏಳಕ್ಕೆ ಮನೆ ಬಿಟ್ರೆ ಅಂದ್ರೆ ರಾತ್ರಿ ಹನ್ನೆರಡು ಗಂಟೆಗೆ ಮನೆ ಬರ್ತಿದ್ರು. ಇಷ್ಟು ನಿಷ್ಠೆಯಿಂದ ಕೆಲಸವನ್ನು ಮಾಡಿದಂಥವ್ರು ನಮ್ಮ ವೀಣಾತಾಯಿಯವರು. ಅದಕ್ಕಾಗಿ ಅವರ ಕ್ರಿಯಾಶೀಲತೆ ಅದ್ಭುತವಾದಂಥ ಕ್ರಿಯಾಶೀಲತೆ. ಮೊನ್ನೆ ಜಮಖಂಡಿ ಒಳಗೆ ಸುಮಾರು ಏಳ್ನೂರು ಮನೆಗಳು, ಜಮಖಂಡಿ ಒಳಗೆ ಏಳ್ನೂರು ಮನೆಗಳು ಅದು ಇವೆಲ್ಲ ಅನಧಿಕೃತ ಅದ ಅಂತ ತಿಳ್ಕೊಂಡು ಹೇಳಿ ಎಲ್ಲರನ್ನೂ ಬುಲ್ಡೋಸರ್.